ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.
Body ತೂಕ ಅಷ್ಟು ಹಗ್ಗದ ಮೇಲೆ ಇರಲಿ.
ನಿಧಾನ ವಾಕಿಂಗ್ ಮಾಡ್ಕೊಂಡು ಹೋಗಿದ್ದೆ. ಹಾಂ, ಅಷ್ಟೇ, ನಿಧಾನ. ಒಂಚೂರು ಹಂಗೆ ಕೆಳಗೆ ನೋಡಿ, ಮುಂದೆ ಮುಂದ್ಗಡೆಯಿಂದ ಕೆಳಗೆ ನೋಡಿ ಹಂಗೆ. ಇನ್ನೂ ಕೆಳಗೆ ತನಕ ಹೋಗಿ ಇಳಿಸ್ಬೇಕು ಹೋಗ್ಸಿದ್ರ.
ಹೆಲ್ಮೆಟ್ ಕೊಡಿ ಮ್ಯಾಮ್.
ಕಾಲು ಅಗಲ ಇರಲಿ, ನೀಟ್ ಟೈಟ್, ನಿಧಾನ. ಅಲ್ಲ ಚೂರು ನೋಡಿ ಕೆಳಗೆ ಹಂಗೆ, ಅಲ್ಲಿ ನೋಡಿ, ಅಲ್ಲಿ ಸ್ಟೆಪ್ ನೋಡಿ, ಆ ಸ್ಟೆಪ್ ನೋಡ್ಕೊಳ್ಳಿ ಸರ್, ಸ್ಟೆಪ್ ನೋಡ್ಕೊಳ್ಳಿ ಸರ್, ಸ್ಟೆಪ್ ನೋಡ್ಕೊಳ್ಳಿ ಸರ್.
ಹೋಗಿ ಹಂಗೆ ಹೋಗಿ ಹೋಗಿ.
ಹಾಗೆ ಅಲ್ಲಿ ಹೋಲ್ಡ್ ಹೋಲ್ಡ್, ಫೋಟೋ ಹೊಡಿ.
ಹೋಲ್ಡ್.
ಕೈ ಬಿಡಿ ಸರ್, ಕೈ ಬಿಡಿ, ಫೋಟೋ ಹೊಡಿ. ಕೈ ಬಿಡಿ, ಎರಡು ಕೈ ಬಿಡಿ.
ಬರ್ಕೊಳ್ಳಿ ಹಿಂದೆ.
ಹಾಂ, ನಿಧಾನ, ರಿಲೇಶ್, ನಿಧಾನ ಸರ್. ಅಲ್ಲಿ ಸ್ಟೆಪ್ ಇದೆ ನೋಡ್ಕೊಳ್ಳಿ, ಅಲ್ಲೊಂಚೂರು ಸ್ಟೆಪ್ ಇದೆ ನೋಡಿ ಇಲ್ಲಿ.
ಸರ್, ಅಲ್ಲೊಂಚೂರು ನೋಡ್ಕೊಂಡು ಇಳೀರಿ.
ಹಾಂ, ಇಳಿದೆ ಇಳಿದೆ.
ಕಾಲ್ ಬೆಂಡ್ ಮಾಡಬೇಡಿ ಅಷ್ಟೇ. ಇಲ್ಲಿ
ಹಾಂ, ನಿಧಾನ. ಅಲ್ಲ ಇಳಿದ್ಮೇಲೆ ಸರ್, ಅದು ಇಳಿದ್ಮೇಲೆ ಆಮೇಲೆ ಹಂಗೆ ಮಾಡ, ಇಳಿದ್ಮೇಲೆ ಮಾಡೋದು. ಕೆಳಗೆ ಒಂದು ಸ್ಟೆಪ್ ಇಳ್ಕೊಳ್ಳಿ, ಕೆಳಗೆ ಒಂದು ಸ್ಟೆಪ್ಪು, ಕೆಳಗೆ ಒಂದು ಸ್ಟೆಪ್ಪು, ಕೆಳಗೆ ಒಂದು ಸ್ಟೆಪ್ ಇಳ್ಕೊಳ್ಳಿ. ಹಾಂ, ಈಗ ಮಾಡಿ ಸರ್.
ಹಾ, ಈಗ ಹೋಗಿ ಸರ್, ಫ್ರೀಯಾಗಿ ಹೋಗ್ತೀವಿ.
ನೀಟ್ ಆಯ್ತು, ಲೆಗ್ಸ್ ಅಪಾರ್ಟ್, ಆರಾಮ್ಸೆ ಹೋಗಿ ಸರ್. ಆಯ್ತು ಆಯ್ತು. ಅವ್ರನ್ನ ಮಾತ್ರ ಮಾಡಿ ವಿಡಿಯೋ, ನಮ್ಮ ಹುಡುಗನ್ ಮಾಡ್ಬಿಡಿ. ಸಾಕು ಬಿಡಮ್ಮ, ಏನಾಗಲ್ಲ. ಏನು ಹೆಸರು? ಮೇಘ, ಮೇಧಾ. ನನ್ನ ಮಗಳ ಹೆಸರು ಮೇಧಾನೆ, M E D H A, Medha H H Patil ಅಂತ ನನ್ನ ಮಗಳ ಹೆಸರು. ಸೆಕೆಂಡ್ ಪಿ ಯು ಓದ್ತಾಳೆ. ಕಾಲಾಗಲ ಇರಲಿ.
ಗಾಡಿ ಹೆಲ್ಮೆಟ್ ಎಲ್ಲ ಯಾಕೆ ತರ್ತಿದ್ದೀರಾ?
ಅದು ಇಟ್ರೋ ಬೇಡ ದೇವರು.
ಹ್ಮ್ ಹ್ಮ್.
ಹಾಂ, ಹಾಫ್ ಇದ್ರೆ ಮಾತ್ರ ಕೊಡಿ. ಇದು ಅದು ಕೊಡೋಣ, ನಿಂದಿದೆಯಲ್ಲ ರವಿ, ನಿಂದು. ಕಾಲಾಗ್ಲ ಇರಲಿ. ಜೋರು ಹೊಡಿರಿ ಚಪ್ಪಾಳೆ. ಕೊಡ್ತೀವಿ ಸರಿ, ಯಾಕೆ ಮಾಡ್ತೀಯಾ?
ಬಾಯಿ ಮುಚ್ಕೋ.
ಟೈಮ್ ಎಷ್ಟಾಯ್ತು?
ದೀಪು,
ಗೌತಮ್ ಬಿಡು, ಹಗ್ಗ ಹಗ್ಗ ಬಿಡು.
ತಕೊಳ್ಳೋ.
ಯಶಸ್ವಿಯಾಗಿ ಬಂಡೆಯನ್ನು ಇಳಿದು ಬಂದಿರತಕ್ಕಂಥ ಶೇಷಾಚಲರು ತಮ್ಮ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಸರ್ ಹೇಳಿ ಸರ್.
ಹೆದರಿಕೆ ಅನ್ನೋದು ಜೀವನದಲ್ಲಿ ಇಲ್ಲದೆ ಇದ್ದರೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೆದರಿಕೆ ಅಂತಕ್ಕಂಥದ್ದು ಬರೋದು ಒಂದೇ ಒಂದು ಸಂದರ್ಭದಲ್ಲಿ, ಎಲ್ಲಿ ಸಾವು ನನ್ನನ್ನು ಮುಟ್ಟುತ್ತೋ ಅಂತ. ಸಾವು ಮುಟ್ಟೋದು ಸಹಜ, ಅದು ಇದರಿಂದನೇ ಆಗಬೇಕು ಅಂತ ಏನಿಲ್ಲ. ಧೈರ್ಯದ ಅಡಿಪಾಯದಲ್ಲಿದ್ದರೆ ಅಲ್ಪ ಸ್ವಲ್ಪ ಗಾಯಗಳಾದರೆ ಆದರೂ ತಕ್ಷಣದಲ್ಲಿ ಈ ತಂಡ ಎಲ್ಲ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದೆ. ಅದನ್ನು ಸುರಕ್ಷಿತವಾಗಿ ಇಳಿಸಿ ಮತ್ತೆ ಕಳಿಸ್ತಾರೆ. ಹಿಮಾಲಯದ ಟ್ರೆಕ್ಕಿಂಗಿಗೆ ಕರ್ಕೊಂಡು ಹೋಗಿರ್ತಕ್ಕಂಥ ಈ ತಂಡ ಇವತ್ತು ಶಾಲಾ ಮಕ್ಕಳಿಗೆ ರ್ಯಾಂಪ್ಲಿಂಗನ್ನು ಮಾಡುವಂಥ ಒಂದು ಪ್ರಯತ್ನದಲ್ಲಿ ಭಾಗಶಃ ಯಶಸ್ವಿಯಾಗಿದೆ. ಇನ್ನೊಂದು ಎಂಟತ್ತು ಜನ ಹೆಣ್ಮಕ್ಳಿದ್ದಾರೆ. ಅವ್ರದ್ದಾಯಿತು ಅಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹಾಡ್ತೇವೆ. ಎಲ್ಲರೂ ಧೈರ್ಯದಿಂದ ಸಮಾಜದ ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸೋಣ. ಅದಕ್ಕೆ ಈ ತರಬೇತಿ ಸಹಾಯವಾಗುತ್ತೆ ಅಂಥೇಳಿ ಆಶಿಸ್ತೇನೆ.
ವಾಸವಿ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಎಸ್ ಕೆ ಶೇಷಾಚಲರವರು ಈ ಸಾಹಸ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇದು ಶಿವಮೊಗ್ಗ ನಗರದ ಗುಡ್ಡೆಮರಡಿ ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ದೊಡ್ಡ ಕಲ್ಲು ಬಂಡೆ. ಬಂಡೆಯನ್ನು ಇಳಿಯುವ ಸಾಹಸದಲ್ಲಿ ಇವರು ನಿರತರಾಗಿದ್ದಾರೆ. ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿಯ ಹರೀಶ್ ಪಟೇಲ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಶಿವಮೊಗ್ಗ ನಗರದಲ್ಲಿ ಹಲವಾರು ಚಾರಣಗಳನ್ನು ಯಶಸ್ವಿಯಾಗಿ ನಡೆಸಿರ್ತಕ್ಕಂತಹ ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಇದೀಗ ರ್ಯಾಪ್ಲಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಶಿವಮೊಗ್ಗ ನಗರದ ಜನತೆಗಳಿಗೆ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಇಂತಹ ಕಾರ್ಯಕ್ರಮವನ್ನು ಈಗ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಅತಿ ಹೆಚ್ಚು ಮಾಡಬೇಕು ಎನ್ನುವ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಯ ಉದ್ಘಾಟನೆಯನ್ನು ಈಗ ಎಸ್ ಕೆ ಶೇಷಾಚಲರವರು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಸುಮಾರು ಇನ್ನೂರೈವತ್ತು ಮುನ್ನೂರು ಅಡಿ ಎತ್ತರದ ಆಳದಿಂದ ಅವರು ಜಾರ್ತಾ ಇದ್ದಾರೆ. ಇದೊಂದು ಅತ್ಯಂತ ರಮಣೀಯವಾದ ಸ್ಥಳವಾಗಿದೆ. ಈ ಜಾಗವು ಮಲ್ಲೇಶ ಎಂಬ ದೇವನಿಂದ ಪ್ರಖ್ಯಾತಿಯಾಗಿದ್ದು, ಗುಡ್ಡದ ತುದಿಯಲ್ಲಿ ಮಲ್ಲೆ ಮಲ್ಲೇಶನಿದ್ದಾನೆ. ಬಹಳಷ್ಟು ಚಾರಣಗಳಿಗೆ ಅನುಕೂಲವಾಗುವಂಥ ಈ ವಾತಾವರಣದಲ್ಲಿ ಶಿವರಾತ್ರಿಯಂದು ವಿಶೇಷವಾಗಿರ್ತಕ್ಕಂತಹ ಪೂಜಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನೋಡ್ತಾ ಇದ್ದೀರಿ ನೋಡಿ, ನೀವೀಗ ಶೇಷಾಚಲರವರು ಹೇಗೆ ಇಳಿದು ಬರ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಈ ಇಳುವಿಕೆಯನ್ನು ಕಾತುರದಿಂದ ನೋಡ್ತಾ ಇದ್ದಾರೆ. ಅತ್ಯಂತ ಒಂದು ರೋಮಾಂಚಕಾರಿಯಾಗಿರ್ತಕ್ಕಂತಹ ಈ ಒಂದು ಸಾಹಸ ಕ್ರೀಡೆ, ನಮ್ಮ ಶಿವಮೊಗ್ಗ ನಗರದ ಜನತೆ ಇಂತಹ ಸಾಹಸ ಕ್ರೀಡೆಯಲ್ಲಿ ಭಾಗವಹಿಸಬೇಕಾದ್ರೆ ಅವರೆಲ್ಲರೂ ಕೂಡ ವಾಸವಿ ಅಕಾಡೆಮಿಗೆ ಆಗಮಿಸಿ ಅಲ್ಲಿ ವಿಷಯನ ತಿಳ್ಕೋಬಹುದು. ಹಾಗೂ ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಇದು ಹೋಟೆಲ್ ಮಥುರಾ ಪ್ಯಾರಡೈಸಲ್ಲಿದೆ. ಇಲ್ಲಿ ಕೂಡ ಆಗಮಿಸಿ ಅವರು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ, ನೋಡಿ ಇದೀಗ ಇದೀಗ ಆಗಲೇ ಅಂತಿಮ ಹಂತಕ್ಕೆ ಬಂದು ತಲುಪಿದ್ದಾರೆ ಶ್ರೀಯುತ ಎಸ್ ಕೆ ಶೇಷಾಚಲರವರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಸೆಕೆಂಡ್ಗಳಲ್ಲಿ ಅವರು ಕ್ಲೀನಾಗಿ ಬಂದು ಭೂಮಿಯನ್ನು ತಲುಪಲಿದ್ದಾರೆ. ಅತ್ಯದ್ಭುತವಾಗಿರ್ತಕ್ಕಂತಹ ರೋಮಾಂಚನಕಾರಿಯಾದಂಥ ಕ್ಷಣ ಇದು. ತಮ್ಮ ಈ ಇಳಿಯ ವಯಸ್ಸಿನಲ್ಲೂ ಕೂಡ ಇಂಥ ಸಾಹಸವನ್ನು ಮೆರೆದಿರ್ತಕ್ಕಂಥ ಶೇಷಾಚಲರವರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಆ ಇದ ಇದ ಈಗ ನೆಲವನ್ನು ಸ್ಪರ್ಶ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ಬಂಧುಗಳೇ, ಯಾವುದೇ ಅಪಾಯವಿಲ್ಲದೆ ಇಂಥ ವಯಸ್ಸಿನವರು ಕೂಡ ಈ ಥರ ಬಂಡೆ ಇಳಿಬೋದು ಅನ್ನೋದನ್ನು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಗೌತಮ್ರವರು ಸಹಾಯಕರಾಗಿ ಜೊತೆಗಿದ್ದಾರೆ. ಹಾಂ, ಯಶಸ್ವಿಯಾಗಿ ಲ್ಯಾಂಡ್ ಆಗಿರ್ತಕ್ಕಂಥ ಶೇಷಾಚಲರವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.